ಪ್ರವೀಣ್ ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿ. ನೀವು?
Good sir. Anirudh sir ನಮಸ್ಕಾರ, ಹೇಗಿದ್ದೀರಾ ನೀವು?
ನಮಸ್ತೆ ಸರ್. ಆರಾಮ್, ನೀವು?
Fine sir. ಇನ್ನು ಮಾತಾಡ್ಕೊಂಡಿದ್ರಾ ಬ್ಲ್ಯಾಕ್ ಹಾಕ್ಕೊಂಬರ್ಬೇಕು ಅಂತ?
ಇಲ್ಲ.
ಕೋಇನ್ಸಿಡೆನ್ಸ್ ಇಲ್ಲ.
ಓಕೆ, ಆ್ಯಸ್ ಅ ಫೈನು ನನಗೆ ಗೊತ್ತಿರೋ ಮಟ್ಟಿಗೆ ಇದು ನಿಮ್ಮ first pan India movie, if I am not wrong. Okay, ನೀವು ಹೇಳಿ, Sudeep ಸರ್ ಅಂತಹ ಸ್ಟಾರ್ಗಳ ಸಿನಿಮಾದಲ್ಲಿ ನೀವು ಒಂದು ಪಾತ್ರ ಮಾಡೋದು ಎಲ್ರಿಗೂ ಒಂದು ಡ್ರೀಮ್ ಇರುತ್ತೆ ಆ್ಯಸ್ ಅನ್ ಆ್ಯಕ್ಟರ್ ಆಗಿ. ನೀವು ಹೆಂಗೆ ಬಂದ್ರಿ ಈ ಸಿನಿಮಾಗೆ ಅಂತ?
ನನಗೆ ಆ್ಯಕ್ಚುಲಿ ನಾನು ಕೋವಿಡ್ಗಿಂತ ಮುಂಚೆನೇ ಒಂದು ಸಿನಿಮಾ ಪ್ಲ್ಯಾನ್ ಆಗಿತ್ತು ನಂದು, ನಿಮಗೂ ಗೊತ್ತದು.
ಎಸ್,
ಸೊ ಅದು ಕಾರಣಾಂತರಗಳಿಂದ ಸ್ಟಾರ್ಟ್ ಆಗಿಲ್ಲ. Okay, no problem. But ನನಗೆ ಆ್ಯಸ್ ಎ ಪ್ರೊಫೆಷ್ನಲ್ ಕ್ರಿಕೆಟರ್ ಈ ಸಿನಿಮಾ ರಂಗಕ್ಕೆ ಬರೋದು ಒಂದು ಪ್ಯಾಷನ್ ಆಗಿತ್ತು ಮುಂಚೆನೇ.
ಹೌದು.
ಕ್ರಿಕೆಟ್ ಆಡೋವಾಗಲೇ ಒಂದು ಪ್ಯಾಷನ್ ಇತ್ತು. ಸೊ ಯಾವಾಗ ನಾನು ಕ್ರಿಕೆಟ್ ಸ್ಟಾಪ್ ಮಾಡಿದೆ, ನಾನು ಇದೇ ಆಪ್ಷನ್ ಚೂಸ್ ಮಾಡಿದ್ದು ಸಿನಿಮಾನೇ. ಸೊ ಆವಾಗ ಇದು ಆಡಿಷನ್ ಎಲ್ಲ ಕೊಟ್ಟಿರ್ತೀನಿ, ಅಲ್ಲಿ ಇಲ್ಲಿ ವರ್ಕ್ಶಾಪ್ ಎಲ್ಲ ಮಾಡಿದ್ದೀನಿ. ಬಟ್ ಅದೊಂದು ಮೂವಿ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಸ್ವಲ್ಪ ದಿನ ವೆಯ್ಟ್ ಮಾಡಿದೆ, ಒಂದು 1 ಇಯರ್ ಆಯಿತು, 2 ಇಯರ್ ಆಯಿತು, ಎಲ್ಲಿಂದನೂ ಏನೂ ಆಫರ್ಸ್ ಬರ್ತಾಯಿಲ್ಲ. ನಾವು ವರ್ಕ್ಶಾಪ್ ಅದು ಇದು ಎಲ್ಲ ಮಾಡ್ತಾಯಿದ್ದೀನಿ. ಬಟ್ ನನಗೆ ಅಕ್ಕ ಹೇಳ್ತಾರೆ, ಪ್ರಿಯಾ ಅಕ್ಕ ಅವರೇ ಕೇಳ್ತಾರೆ ನನಗೆ, ಯಾಕೆ ಏನು ಮಾಡ್ತಿದ್ಯಾ?
ಹ್ಞೂ,
ನಾನು ಆವಾಗ ರೈಲ್ವೇಸಲ್ಲಿ ಜಾಬ್ ಮಾಡ್ತಿದ್ದೆ, ಅದು ಬಿಟ್ಬಿಟ್ಟಿರ್ತೀನಿ ಸಿನಿಮಾಗೋಸ್ಕರ.
ಓಕೆ. ಹ್ಞೂ ಹ್ಞೂ,
ಸೊ ಅಕ್ಕ ಕೇಳ್ತಾರೆ, ಏನು ಮಾಡ್ತಿದ್ಯಾ ಲೈಫಲ್ಲಿ ಅದು ಇದು ಅಂತ. ಏನಿಲ್ಲ, ಈ ಥರ ವರ್ಕ್ ಆಗಿಲ್ಲ, ಸುಮ್ಮನೆ ಕೂತ್ಕೊಂಡು ನೋಡೋಣ ಬರುತ್ತಾ ಚಾನ್ಸಸ್ ಅದು ಇದು ಅಂತ. ಅವಾಗ ಅಕ್ಕ ಹೇಳ್ತಾರೆ ನನಗೆ, ನಿಂದು ಒಂದು ಕೆಲಸ ಮಾಡಿ, ನಿನ್ನ ಪೋರ್ಟ್ಫೋಲಿಯೋ ಏನೇನಿದೆ ಇವಾಗಲೇ ಅಣ್ಣ ಜೊತೆ ಇರೋದ್ರಿಂದ ಎಷ್ಟೋ ಕಾಂಟ್ಯಾಕ್ಟ್ ಸಿಕ್ಕಿರುತ್ತೆ ನಿನಗೆ.
ಹೌದು.
ಸೊ ಇರೋ ಬರೋ ಕಾಂಟ್ಯಾಕ್ಟ್ಸ್ಗೆಲ್ಲ ನಿನ್ನ ಪೋರ್ಟ್ಫೋಲಿಯೋ ಕಳಿಸು, ಫೋಟೋಸ್ ಕಳಿಸು, ನೋಡೋಣ ಏನಾಗುತ್ತೆ.
ಹ್ಞೂ ಹ್ಞೂ
ಆದಷ್ಟು ಡೈರೆಕ್ಟರ್ಸ್ ಮೀಟ್ ಮಾಡ್ತಾಯಿರೋ, ಪ್ರೊಡ್ಯೂಸರ್ಸ್ನ ಮೀಟ್ ಮಾಡ್ತಾಯಿರೋ ಅಂತ ಹೇಳಿದ್ರು. ಅದೇನೋ ಗೊತ್ತಿಲ್ಲ, ಒಂದು ಒಳ್ಳೆ ಗಳಿಗೆನೆ ಅನ್ಕೊಳೋಣ, ಮ್ಯಾಕ್ಸೇ ಸಿಕ್ತು ನನಗೆ ಫಸ್ಟು. ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಫಸ್ಟ್ ನಾನು ಕನ್ಫರ್ಮ್ ಮಾಡಿಕೊಂಡೆ ಡೈರೆಕ್ಟರ್ ಹತ್ರ, ಪಕ್ಕನ ಮಾಡ್ತಾಯಿದ್ದೀನಿ ಅಂತ.
ಓಕೆ. ಹ್ಞೂ
ಯಾಕೆಂದರೆ ನನಗೆ ಆ ಟೈಮಲ್ಲಿ ಯಾವುದೋ ಒಂದು ಸಿಕ್ಕಿದ್ರೆ ಸಾಕು ಮಾಡೋಣ ಅಂತ ಅಂದ್ಕೊಂಡು. ನನಗೆ ಇನ್ನೊಂದೇನೆಂದರೆ, ಆ್ಯಸ್ ಎ ಆರ್ಟಿಸ್ಟ್ ಒಂದು ಸತಿ ನಾನು ಎಂಟ್ರಾಗಿದ್ದೀನಿ ಅಂದರೆ ಸಿನಿಮಾಗೆ, ನನಗೆ ಸ್ಕ್ರೀನ್ ಪ್ರೆಸೆನ್ಸ್ ಮ್ಯಾಟರೇ ಆಗಲ್ಲ.
ಹ್ಞೂ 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 ಹ್ಞೂ
ಇಷ್ಟು ಟೈಮ್ ಇರಬೇಕು, ಅಷ್ಟು ಟೈಮ್ ಇರಬೇಕು, ಇಷ್ಟು ದೊಡ್ಡ ರೋಲ್ ಬೇಕು, ಹೀರೋ ಆಗಬೇಕು, ವಿಲನ್ ಆಗಬೇಕು, ನನಗೆ ಯಾವ ರೋಲ್ ಕೊಟ್ಟರು ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಎಸ್, ಸ್ಕೋಪ್.
ಆ ಥರ ನಾನು ಒಂದು ಸತಿ ಇಳಿದ್ಮೇಲೆ ಎಲ್ಲ ಟ್ರೈ ಮಾಡಬೇಕು.
ಹ್ಞೂ ಹ್ಞೂ,
ಒಂದಕ್ಕೆ ಸ್ಟಿಕ್ ಆನ್ ಆದರೆ ಬೆಳೆಯೋಕ್ಕಾಗಲ್ಲ ಇಲ್ಲಿ.
ಹೌದು.
ಸೊ ಆದಷ್ಟು ಎಷ್ಟು ಕಾಣಿಸ್ಕೊತಾ ಇರ್ತೀವಿ ಅಷ್ಟು ಒಳ್ಳೇದು. ಸೊ ನನಗೆ ಸಿಕ್ಕಿದ್ದು ನನಗೆ ಒಳ್ಳೇದಾಯಿತು, ಒಳ್ಳೆ ಬ್ರೇಕು Max. ಬಟ್ ಅಣ್ಣ ಅಕ್ಕಾಗೆ ಗೊತ್ತಿರಲಿಲ್ಲ ಇದು ನನಗೆ ಸಿಕ್ಕಿರೋದು, ನಾನು ಅವ್ರಿಗೆ ಹೇಳೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ದಿನ ಟೆರೆಸ್ ಮೇಲೆ ಕೂತಿದ್ರು ಇಬ್ಬರು, ಹೋಗಿ ಹೇಳ್ದೆ ಈ ಥರ. ಅವರಷ್ಟು ಖುಷಿ ಯಾರೂ ಆಗಿಲ್ಲ.
ಹ್ಞೂ
ಸೊ ನನಗೆ ಅದು ಒಂಥರ ವೆರಿ ಹ್ಯಾಪಿ. ಆ್ಯಂಡ್ ಹೇಳ್ತಾರಲ್ಲ ಅದು ಕೂಡ್ಕೊಂಬರ್ಬೇಕು ಅಂತ, ಅಲ್ಲಾಗಿಲ್ಲ ಇಲ್ಲಾಯಿತು, ಆಗೋದೆಲ್ಲ ಒಳ್ಳೇದಕ್ಕೆ ಅಷ್ಟೆ.
Super super. Anirudh sir, ನಾವು ನಿಮ್ಮ ಹೊಯ್ಸಳ ಸಿನಿಮಾದಲ್ಲಿ ನೋಡಿದ್ವಿ, amazing performance.
Okay, thank you sir, thank you.
ಈಗ ಮತ್ತೆ ಮ್ಯಾಕ್ಸಲ್ಲಿ ಕಾಣಿಸ್ಕೊತಿದ್ದೀರಾ. ನೀವು ಹೆಂಗೆ ಬಂದ್ರಿ ಈ ಸಿನಿಮಾಗೆ? ಫಸ್ಟ್ ನಿಮಗೆ ನರೇಷನ್ ಕೊಟ್ಟಿದ್ದು ಹೇಗೆ, ಏನಿತ್ತೆಲ್ಲ ನಡೆದಿದ್ದು ಹೇಗೆ?
ಹಾಂ, ಅಂದರೆ ನಾನು ಫಸ್ಟ್ Sudeep ಸರ್ ನೋಡಿದ್ದೆ ಹೊಯ್ಸಳ ಟ್ರೈಲರ್ ಲಾಂಚ್ ಟೈಮಲ್ಲಿ.
ಎಸ್.
ಆವಾಗಲೇ ನೋಡಿ ಫಸ್ಟ್ ಟೈಮ್ ಸರ್ ನೋಡಿ ನೋಡಿ ಆ ಎನರ್ಜಿ ಇವಾಗಲೂ ನೆನಪಿದೆ ನನಗೆ. ಅದಾಗಿ ಒಂದು 5 ತಿಂಗಳು ಲೈಕ್ ಬೇರೆ ಸಣ್ಣ ಸಣ್ಣ ಸಿನಿಮಾಗಳಲ್ಲಿ ಕೆಲಸ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೆ, ಒಂದಿಷ್ಟು ನಿಂತು ಹೋಗ್ತಿತ್ತು, ಅದೆಲ್ಲ ಆಗ್ತಾಯಿತ್ತು. ನಂಗೆ ಅಲ್ಲಿ ಮ್ಯಾನೇಜರ್ ಬಾಬು ಸರ್ ಪರಿಚಯ ಆಗಿದ್ದರು.
ಹ್ಞೂ ಹ್ಞೂ
ಸೊ ಅವ್ರೊಂದ್ಸಲಿ ಹಿಂಗೆ ಕಾಲ್ ಮಾಡಿ ಒಂದು ಕ್ಯಾರೆಕ್ಟರ್ ಇದು ಆಡಿಷನ್ ಮಾಡ್ಬೇಕು, ನೀನು ಹೋಗಿ ಚೆನ್ನೈಗೆ ಹೋಗಿ ಮಾಡಬೇಕು ಅಂತಂದ್ರು. ಸರಿ ಸರ್, ಯಾವುದು ಸಿನಿಮಾ ಅಂತ ಅವ್ರು ಹೇಳಿಲ್ಲ. ಅವ್ರಿಗೆ ಗೊತ್ತು ಮೇ ಬಿ ನನಗೆ ಸರ್ ಎಷ್ಟು Sudeep ಸರ್ ಎಷ್ಟು ಇಷ್ಟ ಅಂತ. ಮೇ ಬಿ ಅವ್ರು ಹೇಳೋಕ್ಕೆ ಹೋಗಿಲ್ಲ ನಂಗೆ ಯಾರು ಯಾವ ಸಿನಿಮಾ ಅಂತ. ಸೊ ಇನ್ನೊಂದು ಹೊರಡೋ ಹಿಂದಿನ ದಿನ ಕಾಲ್ ಮಾಡಿಬಿಟ್ಟು ರೆಡಿನಾ ಹಿಂಗೆ ಹಿಂಗೆ ಅಂತಂತಂದ್ರು. ನಾನು ತುಂಬ ಕ್ಯೂರಿಯಸ್ ಆಗಿ, ಸರ್ ಯಾವ ಸಿನಿಮಾ ಸರ್, ಯಾರ್ದು ಸರ್ ಸಿನಿಮಾ ಅಂತ. ಅವ್ರು Sudeep ಸರ್ ಅಂತಂದಾಗ ನಾನು ಹಾಂ ಸರ್, ನಂಗೆ ನಂಬೋಕ್ಕಾಗಿಲ್ಲ, ನಂಗೆ ನಿಜವಾಗ್ಲೂ ನಂಬೋಕ್ಕಾಗಿರಲಿಲ್ಲ. Like so like Sudeep sir cinema Max, like ಆವಾಗ ಟೈಟ್ಲಿನೂ ಇದಾಗಿರಲಿಲ್ಲ, K46 ಅಂತ ಇತ್ತು.
S ಎಸ್
ಸೊ ಚೆನ್ನೈಗೆ ಹೋಗಿ ಆಡಿಷನ್ ಮಾಡಿದ್ದೆ. ನಂದು ಮತ್ತು ನನ್ನ ಫ್ರೆಂಡ್ ಕ್ಯಾರೆಕ್ಟರ್ ಇಬ್ಬರಿದ್ರು. ಸೊ ಅಲ್ಲಿ ಆಡಿಷನ್ ಮಾಡಿ ಆಡಿಷನ್ ಥ್ರೂ ಸೆಲೆಕ್ಟ್ ಆಗಿದ್ದು.
ಎಸ್. ಸರ್, ನೀವು Sudeep ಸರ್ನ ಜಾಸ್ತಿ ಆಫ್ ಸ್ಕ್ರೀನ್ ನೋಡಿರೋದು ನೀವೇ ಅನ್ಸುತ್ತೆ. ಯಾಕೆಂದ್ರೆ ಆನ್ ಸ್ಕ್ರೀನ್ ಎಲ್ಲರೂ ನೋಡ್ತೀವಿ, ಆಫ್ ಸ್ಕ್ರೀನಲ್ಲಿ ಕ್ರಿಕೆಟಲ್ಲೂ ಜೊತೆಗೆ ನೋಡಿರ್ತೀರ. ಹೆಂಗಿರ್ತಾರೆ ಆನ್ ಸ್ಕ್ರೀನ್ ಆಫ್ ಸ್ಕ್ರೀನ್, ಅದ switch on switch off ಹೆಂಗಿರುತ್ತೆ ಅಂತ ಅವರು?
ಅವರು ಇವಾಗ ತೆರೆ ಮೇಲೆ ಎಷ್ಟು ಎಂಟರ್ಟೈನ್ ಮಾಡ್ತಾರೋ ಪರ್ಸ್ನಲ್ ಲೈಫಲ್ಲೂ ಅಷ್ಟೇ ಅಷ್ಟೇ ಎಂಟರ್ಟೈನ್ ಮಾಡ್ತಾರೆ. ಅಕ್ಕಪಕ್ಕ ಇರೋರಿಗೆ ಅಷ್ಟೇ ಚೆನ್ನಾಗಿ ನೋಡ್ಕೊತಾರೆ. ಒಂದು ಅವ್ರಿಗೆ ಮೇನ್ ಏನಂದರೆ ಹಾಸ್ಪಿಟಾಲಿಟಿ.
ಹ್ಮ್ ಹ್ಮ್ ಹ್ಮ್
ಯಾರನ ಗೆಸ್ಟ್ ಬಂದರೆ, ಯಾರನ ಇರಲಿ, ಫ್ರೆಂಡ್ಸ್ ಆಗಲಿ, ಚೆನ್ನಾಗಿ ನೋಡ್ಕೋಬೇಕು ಅವ್ರನ್ನ. ಎಲ್ಲ ಅರೇಂಜ್ಮೆಂಟ್ಸ್ ಪ್ರಾಪರ್ ಆಗಿರ್ಬೇಕು ಅವ್ರಿಗೆ. ಯಾಕೆಂದರೆ ಅವ್ರ ಟೈಮಲ್ಲಿ ಅದು ಅವ್ರಿಗೆ ಸಿಕ್ಕಿಲ್ಲ. ಅವ್ರದ್ದು ಏನು ಎಕ್ಸ್ಪೀರಿಯನ್ಸ್ ಇದೆ ಸಿನಿಮಾ ಜರ್ನಿಲಿ, ಅವ್ರಿಗೆ ಯಾರೂ ಆ ಥರ ಫೀಲ್ ಮಾಡಿಸಿಲ್ಲ. ಇವಾಗ ನಾವೆಲ್ಲ ಜೂನಿಯರ್ ಆರ್ಟಿಸ್ಟ್ ಅವ್ರ ಮುಂದೆ. ನಮ್ಗೆ ಯಾವ ಥರ ಎಷ್ಟು ಕಂಫರ್ಟ್ ಮಾಡಿದ್ರು ಅಂದರೆ ಸೆಟ್ಟಲ್ಲಾಗಲಿ ಹೊರಗಡೆ ಆಗಲಿ ಆ ಥರ ಯಾರೂ ಮಾಡೋಕ್ಕಾಗಲ್ಲ. ಅವ್ರಿಗೇನು ಮಾಡಬೇಕು ಅಂತಲೂ ಇಲ್ಲ.
ಹೌದು.
ಆ್ಯಸ್ ಎ ಲೆಜೆಂಡ್ ಅವ್ರಿಗೇನು ಮಾಡಬೇಕು ಅಂತಲೇ ಇಲ್ಲ. ಬಟ್ ಆ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡ್ತಾರೆ ಎಲ್ಲರಿಗೂ. ಆರ್ಟಿಸ್ಟ್ಗೆ ಕರೆದು ಕೂರಿಸಿ ಮಾತಾಡ್ಸೋದಾಗಲಿ, ಆಮೇಲೆ ಒಳ್ಳೆ ಗೆಸ್ಚರ್ ಕೊಡೋದಾಗಲಿ. ಸೊ ಅವ್ರಿಗೆ ಮೇಯ್ನ್ ಹಾಸ್ಪಿಟಾಲಿಟಿ. ನಾನು ನೋಡಿರೋ ಪ್ರಕಾರ ಅಣ್ಣ ಮಗು ಥರ. ಆ್ಯಕ್ಚುಲಿ ಒಬ್ಬ ಏನಂತಾರೆ ಮನುಷ್ಯನಿಗೆ ಹತ್ರ ಆಗ್ಬೋದು ನೀವು, ಒಬ್ಬರು ಮನ್ಸಿಗೆ ಹತ್ರ ಆಗೋದು ಸಖತ್ ಕಷ್ಟ. ಸೊ ಅದು ನಾನು ಆಗಿದ್ದೀನಿ ಅಂದಮೇಲೆ ಅದನ್ನು ಉಳ್ಸ್ಕೊಂಡು ಹೋಗ್ಬೇಕು ಅಷ್ಟೇ.
ಹ್ಮ್
ಬಟ್ ನಾನು ಹೇಳಿದ್ನಲ್ಲ ಮಗು ಥರ, ಸ್ವಲ್ಪ ಜನ ಏನು ಅನ್ಕೊತಾರೆ ಅಂದರೆ ಆ್ಯಟಿಟ್ಯೂಡ್ ಇದೆ, ಮಾತಾಡ್ಸಲ್ಲ, ಅದು ಇದು ಹತ್ರ ಬಂದು ಅಂದರೆ ಅದು ಭಯ, ಇಲ್ಲ ಬೇರೆಯವ್ರ ಅನಿಸಿಕೆ ಕೇಳ್ಕೊಂಬಂದು ಮಾತಾಡೋದು.
ಹ್ಞೂ ಹೌದು.
ಒಂದಿನ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಅವ್ರೇನು ಅಂತ ಗೊತ್ತಾಗುತ್ತೆ.
ಹ್ಞೂ
ಆ್ಯಟಿಟ್ಯೂಡ್ ಇಲ್ಲ, ಏನಿಲ್ಲ. ನಿಮಗೆ ಒಂದು ಸತಿ ಹತ್ರ ಆದರೆ ಅವರು ಒಂದು ಸತಿ ಲವ್ ತೋರಿಸಿದ್ರೆ ಅದು ಹಂಗೆ ಕಂಟಿನ್ಯೂ ಆಗುತ್ತೆ. ನಿಮ್ಗೆ ಇಷ್ಟ ಆಗಲ್ವಾ, ನೀವು ಕಂಡ್ರೆ ಇಷ್ಟ ಇಲ್ವಾ ಅಣ್ಣಗೆ, ನೀವು ಮುಂದೆನೇ ಓಡಾಡ್ತಾ ಇರ್ತೀರಾ, ನೀವು ಎಕ್ಸಿಸ್ಟೇ ಆಗಲ್ಲ ಅಷ್ಟೆ.
ಸೂಪರ್. ಸರ್, ನೀವು ಹೇಳಿ, ಮೊದಲನೇ ಬಾರಿ Sudeep ಸರ್ನ ಸೆಟ್ಟಲ್ಲಿ ನೋಡಿದಾಗ ಹೆಂಗಿತ್ತು ನಿಮ್ಮ ರಿಯಾಕ್ಷನ್ನು? ಅವ್ರ ಜೊತೆ ಫಸ್ಟ್ ಸ್ಕ್ರೀನ್ ಶೇರ್ ಮಾಡಿದ್ದು ಮೂಮೆಂಟ್ಸು?
ನನಗೆ ಲೈಕ್ ಇದು ಯಾವ ಥರ ಹೇಳೋದಂದರೆ, ಇವಾಗ ತಾನೇ ಕ್ರಿಕೆಟ್ ಆಡೋಕ್ಕೆ ಶುರು ಮಾಡಿದವನಿಗೆ ಸೀದಾ ಸಚಿನ್ ತೆಂಡೂಲ್ಕರ್ ಮುಂದೆ ಬಿಟ್ಟರೆ ಹೆಂಗಾಗತ್ತೆ ಆ ಥರ ಫೀಲ್.
ಹೌದು.
ಸೊ ಲೈಕ್ ಅವ್ರು ನೋಡೋಕ್ಕೆ ಖುಷಿ ಇರುತ್ತೆ. ಅವರು ನೀವು ಅಲ್ಲಿ ನೋಡಿ ನಾವೇನು ಅನ್ಕೋತೀವಿ, ಅವ್ರು ಸರ್ ನೋಡಿ ಒಂದಿಷ್ಟು ಕಲ್ತ್ಕೋಬೇಕು, ಇದು ಮಾಡಬೇಕು ಅಂತ. ಆನೆಸ್ಟ್ಲಿ ನಿಮಗೆ ಅವರು ಆರ ಯಾವ ಥರ ಇರುತ್ತೆ ಅಂದ್ರೆ ಹಿಂಗೆ ನೋಡಿ ದಂಗಾಗೋದು ಅಂತ ಹೇಳ್ತೀವಲ್ಲ, ಹಂಗೆ ನಿಂತ್ಕೊಂಡ್ಬಿಡ್ತೀವಿ. ಲೈಕ್ ನಂಗೆ ಆ ಫೀಲೇ ಇದ್ದಿದ್ದು ಜಾಸ್ತಿ. ಬಟ್ ನಾನು ಅಬ್ಸರ್ವ್ ಮಾಡಿದಂಗೆ ನಂಗೆ ತುಂಬ ಅಡ್ಮೈರ್ ಮಾಡಿದ್ದು ಅವರು ಹಂಗರ್ ಫಾರ್ ಆರ್ಟ್. ಇನ್ನೂ ಲೈಕ್ ಇಷ್ಟು ನನಗೆ 27 ವರ್ಷ, ಅವರು ಇಂಡಸ್ಟ್ರಿ ಎಕ್ಸ್ಪೀರಿಯನ್ಸ್ 28 29 ವರ್ಷ ಹತ್ರ ಹತ್ರ ಆಗಿದೆ ಅಲ್ವಾ.
ಹ್ಞೂ ಹ್ಞೂ ಹೌದು
ಸೊ ಅಷ್ಟು ವರ್ಷ ಆಗಿ ಆ ಲೆವೆಲಲ್ಲಿ ಇತ್ಕೊಂಡು ಅವರ ಹಂಗರ್ ನಂಗೆ ತುಂಬ ಇಷ್ಟ ಆಯಿತು. Like once he's on set, completely on set. Like ಬೇರೆ ಅಲ್ಲಿ ಇಲ್ಲಿ ಹರಟೆ ಹೊಡ್ಕೊಂಡು ಇಲ್ಲ ಬೇರೆ ಏನೂ ಮಾಡೋದು ನಾನು ನೋಡಿಲ್ಲ. He's always work oriented. Plus ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಇರೋ ನಾಲೆಜ್ ನಮ್ಗೆ ನೋಡಿ ಸಿಕ್ಕಾಪಟ್ಟೆ ಲೈಕ್ ಇದು ಆ್ಯಕ್ಚುಲಿ ನಾವು ಹೊಸೊಬ್ರು ಬರೋರಿಗೆ ಆ ಒಂದು ಎನರ್ಜಿ ನಾವು ನೋಡ್ತೀವಿ. ಬಟ್ ಇಷ್ಟು ವರ್ಷ ಇದ್ಕೊಂಡು ಅವ್ರ ಆ ಎನರ್ಜಿ ನೋಡುವಾಗ ನಮಗೆ ಲೈಕ್ ಇನ್ಸ್ಪಿರೇಷನ್ ಆಗತ್ತೆ ಅದು.
ಹೌದು ಹೌದು.
ಲೈಕ್ ಸಖತ್ತು ಗುರು, ಈ ಥರನೂ ಇನ್ನೂ ಹಿಂಗೆ ಇದಾರಲ್ಲ ಅಂತ ಹೇಳಿ ತುಂಬ ಖುಷಿ ಆಗುತ್ತೆ. ಫಸ್ಟ್ ಆನ್ ಸ್ಕ್ರೀನ್ ಆ್ಯಕ್ಚುಲಿ ನಮ್ಮ ಸಿನಿಮಾದ ಫಸ್ಟ್ ಶಾರ್ಟೇ ನಮ್ಮದು ಮತ್ತು ನನ್ನ ಫ್ರೆಂಡ್ ಸುಜಿತ್ ಅಂತಿದಾರೆ, ನಂದು Sudeep ಸರ್ದು ಸುಜಿತ್, ನಮ್ಮ ಫಸ್ಟ್ ಶಾರ್ಟೇ ನಮ್ಮದೇ ಇದ್ದಿದ್ದು ಸಿನಿಮಾ ಫಸ್ಟ್ ಶಾರ್ಟ್.
ಸುಜಿತ್
ಓಕೆ.
ಸೊ ಸಖತ್ತಾಗಿತ್ತು ಅದು. ಲೈಕ್ ತುಂಬ
ಎಷ್ಟು ನರ್ವಸ್ ಆಗಿದ್ರೆ ಆ ಟೈಮಲ್ಲಿ?
ನರ್ವಸ್, ಲೈಕ್ ಸಿ ನರ್ವಸ್ ಆಗಿ ಸಿಕ್ಕಾಪಟ್ಟೆ ಹಾಗೇನು ಜಾಸ್ತಿ ನರ್ವಸ್ ಏನೂ ಆಗಿರಲಿಲ್ಲ.
ಓಕೆ, super.
But still he made us comfortable. ಅಂದರೆ ನಾವು ಏನೋ ಒಂದು ಸ್ವಲ್ಪ ಅವರಿಗೆ ನಮ್ದು ಸ್ವಲ್ಪ ನೆಗೆಟಿವ್ ಕ್ಯಾರೆಕ್ಟರ್ ಇರೋದ್ರಿಂದ ಸ್ವಲ್ಪ ರೇಗಾಡೋದಿತ್ತು.
ಹ್ಞೂ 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 ಹ್ಞೂ
ನಾನು ಸರ್ ಹಿಂಗೆ ರೇಗ, ಏಯ್ ನಿನ್ನ ಕ್ಯಾರೆಕ್ಟರ್ ಏನಿದೆ ನೀನು ಮಾಡಿ, ನೀ ಹಂಗೆಲ್ಲ ನೋಡೋಕ್ಕೆ ಹೋಗ್ಬೇಡ, ಆರಾಮಾಗಿ ಮಾಡು ಅಂತ ಹೇಳಿ ಫುಲ್ ಕಂಫರ್ಟೇಬಲ್ ಫೀಲ್ ಮಾಡಿಸಿದ್ರು. ಸೊ ಫಸ್ಟ್ ಶಾಟ್ ನಮ್ಮದು, I think ನಮ್ಮದು ಲಾಸ್ಟ್ ಸಿನಿಮಾದ ಲಾಸ್ಟ್ ಶಾಟ್ ಕೂಡ ನಾವೇ ನಮ್ಮದು ಮೊನ್ನೆ ಶೂಟಿಂಗ್ ಆಗಿತ್ತು. ಹಾಗಾಗಿ ಸೊ ಅದು ಕೂಡ ಸ್ಪೆಷಲ್ ಫೀಲಿಂಗ್ ನಮಗೆ.
ಸ್ಟಾರ್ಟಿಂಗ್ ಟು ಎಂಡಿಂಗ್ ಇದ್ದಾರೆ.
ಯಾ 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 ಯಾ
ಎಸ್, ಅವರು ಒಂದು ಹಿಂಟ್ ಕೊಟ್ಟರು, ಒಂದು ನೆಗೆಟಿವ್ ರೋಲ್ ಇದೆ ಅಂತ.
ಹೌದು.
ಎಸ್, ನಿಮ್ಮ ರೋಲ್ ಹೇಗಿರುತ್ತೆ, ಯಾವ ಥರ ನೋಡ್ಬೋದು ನಿಮ್ಮನ್ನ? Because ನಿಮ್ಮನ್ನ ನೋಡ್ತಿರ್ಬೇಕಾದ್ರೆ ಚಾಕ್ಲೇಟ್ ಬಾಯ್ ಥರ ಕಾಣ್ತಾ ಇರ್ತಾರೆ, ಹೆಂಗಿರ್ತಾರೆ ಸಿನಿಮಾದಲ್ಲಿ?
ನನಗೆ ಆ್ಯಕ್ಚುಲಿ ಒಳ್ಳೆ ಕ್ಯಾರೆಕ್ಟ್ರೇ ಕೊಟ್ಟಿದ್ದಾರೆ, ಓಕೆನಾ. ಇದರಲ್ಲಿ ಅಣ್ಣ ಪ್ರೆಸ್ ಮೀಟಲ್ಲಿ ಹೇಳ್ದಂಗೆ ಎಲ್ಲ ಕ್ಯಾರೆಕ್ಟರು ಇಂಟರ್ ಕನೆಕ್ಟೆಡ್ ಒಂದಕ್ಕೆ.
ಹ್ಞೂ ಹ್ಞೂ
ಸೊ ಎಲ್ಲ ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ ಎಲ್ಲದಕ್ಕೂ ಒಂದು ಕನೆಕ್ಷನ್ ಇದೆ. ಸೊ ನಾನು ಅದರಲ್ಲಿ ಬೈಕರಾಗಿ ಮಾಡಿದ್ದೀನಿ, ಓಕೆನಾ.
ಓಕೆ
ಸೊ ಇಷ್ಟೇ ಹೇಳ್ಬಲ್ಲೆ ಅಷ್ಟೇ, ಮಿಕ್ಕಿದ ನೀವು ಮೂವಿ ನೋಡಬೇಕು.
ಸರ್, ಇನ್ನೂ ಹೇಳೋದು.
ಸೊ ನನಗೆ ಹೆಂಗಿತ್ತು ಅಂದರೆ ಎಕ್ಸ್ಪೀರಿಯೆನ್ಸು, ನನ್ಗೆ ಫಸ್ಟ್ ಆಫ್ ಆಲ್ ಅದು ವಾವ್ ಮೂಮೆಂಟ್ ಇದರಲ್ಲಿ ಮ್ಯಾಕ್ಸಲ್ಲಿ ಮಾಡ್ತಾಯಿದ್ದೀನಿ ಅಂದರೆ. ಸೊ ಒಂಥರ ಕ್ಯಾಮ್ರಾ ನಾನು ಮುಂಚೆನೂ ಫೇಸ್ ಮಾಡಿದ್ದೀನಿ. ನನ್ನ ಕ್ಯಾಮ್ರಾ ಫಿಯರು, ಸ್ಟೇಜ್ ಫಿಯರ್ ಅದೆಲ್ಲ ಏನೂ ಇಲ್ಲ.
ಹ್ಞೂ
ಸೊ ಅದು ಏನಂತಾರೆ, ಅದು ಸ್ಪೋರ್ಟ್ಸ್ ಪರ್ಸನ್ಗೆ ಅದು ಒಂಥರ ಇನ್ಬಿಲ್ಟ್ ಮಂಡು ಧೈರ್ಯ ಅದು. ಸೊ ಅದು ಬಂದ್ಬಿಟ್ಟು ನನಗೆ ಯಾವ ಫಿಯರು ಇರಲಿಲ್ಲ ಯಾರ ಮೇಲೂ. ಏನೂ ಅಂದರೆ ಇವ್ರು ಹಿಂಗೆ ಅನ್ಕೊತಾರೆ, ಅವ್ರು ಹಂಗೆ ಅನ್ಕೊತಾರೆ, ನಾನು ಹಿಂಗೆ ಆ್ಯಕ್ಟ್ ಮಾಡಿದ್ರೆ ನನಗೇನೂ ಇಲ್ಲ. ನನಗೆ ಏನು ಆಗುತ್ತೆ ಅದನ್ನ ನಾನು ಟ್ರೈ ಮಾಡ್ತೀನಿ.
ಹ್ಞೂ
ನೆನ್ನೆಗಿಂತ ಏನಾಗುತ್ತೆ ಬೆಸ್ಟು ಅದನ್ನು ಟ್ರೈ ಮಾಡೋಕ್ಕೆ ಇವತ್ತು ಟ್ರೈ ಮಾಡ್ತೀನಿ ಅಷ್ಟೇ. ಸೊ ನನಗೆ ಸಖತ್ ಎಕ್ಸ್ಪೀರಿಯೆನ್ಸು Max, ಒಳ್ಳೆ ಬ್ರೇಕ್ ಕೊಟ್ಟಿದೆ ನನಗೆ Max. ಸೊ ನನಗೆ ಯಾರ್ಯಾರು ನನ್ನ ಇಷ್ಟ ಕಷ್ಟನ ಅಡ್ಜಸ್ಟ್ ಮಾಡಿಕೊಂಡು ಮೂವಿ ಅಂದರೆ ಫುಲ್ಲು ಟೆಕ್ನಿಷಿಯನ್ಸ್ ಆಗಲಿ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡಿದ್ರು ಪಾಪ, ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು Max ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಚಾನ್ಸ್ ಕೊಟ್ಟಿದ್ದಕ್ಕೆ. ಡೈರೆಕ್ಟರ್ ಕಾರ್ತಿಕ್ ಸರ್ಗೆ, ತಾನು ಸರ್ಗೆ ಸ್ಪೆಷಲ್ thanks. ಅಣ್ಣ ಅಕ್ಕ ನಾನು ಇವತ್ತು ಕುತ್ಕೊಂಡು ಮಾತಾಡ್ತೀನಿ ಅಂದರು, ಅವರಿಬ್ಬರೇ ಕಾರಣ.
ಡೆಫಿನೆಟ್ಲಿ
ಪುಷ್ ಮಾಡಿ ಎನ್ಕರೇಜ್ ಮಾಡಿ ಇಲ್ಲಿ ತನಕ ಕರ್ಕೊಂಬಂದು ಬಿಟ್ಟಿದ್ದಾರೆ.
ಸೂಪರ್ ಸರ್. ಹೇಳಿದ್ರೆ ಜಸ್ಟ್ ಒಂದು ಹಿಂಟ್ ಕೊಟ್ಟರೆ ನೆಗೆಟಿವ್ ಶೇಡ್ ಇರುತ್ತೆ ಅಂತ.
ಹ್ಞೂ
ಹೆಂಗಿರುತ್ತೆ ನಿಮ್ಮ ಪಾತ್ರ ಓವರ್ ಆಲ್ ಆಗಿ ಒಂದು ಕ್ಯಾರೆಕ್ಟರ್ ಆರ್ಕ್ ಆಗಿ ನೋಡೋದಾದ್ರೆ? ಯಾಕಂದ್ರೆ ಒನ್ ನೈಟಲ್ಲಿ ನಡೆಯುವಂಥ ಸ್ಟೋರಿ ಅಂತ, ಒನ್ ಡೇನಲ್ಲಿ ನಡೆಯುವಂಥ ಸ್ಟೋರಿ ಅಂತ ಹೇಳಿದ್ರೆ
ಹೌದು ಹೌದು. ಅಲ್ಲ, ಈಗ ಇವಾಗ ನಾನು ನೆಗೆಟಿವ್ ಅಂತ ಹೇಳಿದ್ದೆ ತಪ್ಪಾಯ್ತು. ನಾನು ಒನ್ ನೈಟ್ ಸ್ಟೋರಿ ಇರೋದ್ರಿಂದ ಜಾಸ್ತಿ ಹೇಳಿದ್ರೆ ಲೈಕ್ ತುಂಬ ಕಾಂಪ್ಯಾಕ್ಟ್ ಇದೆ ಸ್ಟೋರಿ. ಸೊ ನನಗೆ ಇವಾಗ ಲೈಕ್ ಎಲ್ಲಿ ನಾವೇನಾದ್ರೂ ಬಾಯ್ ತಪ್ಪಿ ಏನಾದ್ರು ಹೇಳ್ಬಿಟ್ರೆ ಪ್ಲಾಟ್ ರಿವೀಲ್ ಆಗ್ಬಿಡುತ್ತೆ ಅಂತ. ಬಟ್ ಈ ಥರ ಲುಕ್ ಬೇರೆ ಥರನೇ ಇದೆ. ಇವಾಗ ನಾನು ಬೇರೆ ಸಿನಿಮಾ ನಡೀತಿರೋದು ಹೇಗಿದೆ.
full rugged look.
ಹಾಂ ಹಾಂ ಹೌದು ಹೌದು ಹೌದು.
Okay, can we expect fights? ಅಂದರೆ Sudeep ಸರ್ ಜೊತೆ ಏನಾದರೂ?
ನೋಡಿ, ಇಲ್ಲ ಇಲ್ಲ.
ಸರ್ ನೀವು ಹೇಳಿ ಹೇಳಿ.
ಬಟ್ ಇವ್ರೇನು ಗೊತ್ತಾ, ಪಾಪ ಇವರು ಎಷ್ಟು ನಾನು ಫೀಲ್ ಮಾಡ್ತೀನಿ ಅಂದರೆ ಇವ್ರದ್ದು ಮೇಕಪ್ಪೇ ಅಷ್ಟು ಟೈಮ್ ಹಿಡಿಯೋದು.
ಓಕೆ, ಹಾಂ ಹಾಂ
ಆ ಥರ ಮೇಕಪ್ ಮಾಡಿದರು. ಬಟ್ ಒಂದು ಹಿಂಗೇ ಇರಬೇಕು ಒಂದು ಆ್ಯಂಗಲಲ್ಲಿ, ಇಲ್ಲೆಲ್ಲ ಮಾಡಿದರು, ಏನೇನೋ ಮಾಡಿದರು.
ಹ್ಞೂ
ಬಟ್ ನೀವು ಮೂವಿಲೇ ನೋಡಿ, ಬಟ್ ತುಂಬ ಎಫರ್ಟ್ ಹಾಕಿ ಇವರು ಮತ್ತು ಸುಜಿತ್
ಹ್ಮ್ ಹ್ಮ್
ಮೇಕಪ್ದೇ ಒಂದು ಇದು ಮಾಡ್ಬೋದು ಮೂವಿ ಇವ್ರದ್ದು, ಆ ಥರ ಇದೆ.
ಡಾಕ್ಯುಮೆಂಟ್ರಿ ಥರ ಏನೆಲ್ಲ ನಡೀತು.
ಹೌದು.
Super super sir. Cinema ಇನ್ನೇನು ರಿಲೀಸ್ ಆಗಬೇಕು ಅನ್ಕೊಳ್ತಾ ಇರ್ತಾರೆ, ಅದ್ರ ಓಡಾಟದಲ್ಲೇ ಇರ್ತಾರೆ. ಅವಾಗ Sudeep ಸರ್ ಅವರ ತಾಯಿನ ಕಳ್ಕೊತಾರೆ. ಅದು ಅವ್ರಿಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕಕ್ಕೇ ಒಂದು ಒಂದು ತುಂಬ ನೋವು ತುಂಬಿದಂತಹ ಘಟನೆ ಅದು. ಆ ಟೈಮಲ್ಲಿ ಹೇಗಿದ್ರು ಅವರು? ಇದ್ರ ಪ್ಲ್ಯಾನ್ಗಳು ಏನಿತ್ತು? ನಿಮ್ಮ ಜೊತೆಲ್ಲ ಶೇರ್ ಮಾಡ್ಕೋತಿದ್ರ ಹೇಗೆ?
ಅಣ್ಣ ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿದ್ರು ಅವಾಗ. ಬಿಗ್ ಬಾಸ್ ಸೆಟ್ಟಲ್ಲಿ ಇದ್ದರು. ಒಂದು ಎಪಿಸೋಡ್ ಮುಗ್ದಿತ್ತು. ಆ್ಯಕ್ಚುಲಿ ಬೆಳಗ್ಗೆನೇ ಕಾಲ್ ಬಂತು ಅವ್ರಿಗೆ.
ನೀವಲ್ಲಿದ್ರ?
ನಾನಿರಲಿಲ್ಲ, ನಾನು ಆ ವೀಕ್ ಮಾತ್ರ ಇರಲಿಲ್ಲ.
ಓಕೆ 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 ಹಾಂ ಹಾಂ
I regret that. ಏನು ಗೊತ್ತಾ, ಎವ್ರಿ ಟೈಮ್ ಅಣ್ಣ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಫ್ರೈಡೇ ನಾನಿರ್ತೀನಿ, ಇಲ್ಲ ಅಣ್ಣ ಇರ್ತಾರೆ, ಒಟ್ಟಿಗೆ ಹೋಗ್ತೀವಿ. ಎವ್ರಿ ಟೈಮು ಅಮ್ಮ ನಮಗೆ ಆಶೀರ್ವಾದ ಮಾಡಿ ಕಳಿಸೋದು. ಆಮೇಲೆ ವಾಪಸ್ ಮನೆಗೆ ಬಂದರೆ ಸ್ಯಾಟರ್ಡೆ ಫುಲ್ ಎಪಿಸೋಡ್ ಮುಗಿಸ್ಕೊಂಡು ಇದು ದೃಷ್ಟಿ ತೆಗೆದ್ಬಿಟ್ಟು ಕಳಿಸ್ತಾರೆ. ಸೊ ಅವತ್ತು ಏನಾಯಿತು, ಫ್ರೈಡೇ ಅಂದರೆ ನಾನಿರಲಿಲ್ಲ, ಇವರು ಚಕ್ರವರ್ತಿ ಸರ್ ಇದ್ದರು.
ಹ್ಞೂ ಹ್ಞೂ
ಒಂದು ಸತಿ ಆಶೀರ್ವಾದ ಆ ಅಣ್ಣ ತೊಗೊತಾರೆ ಹಿಂಗೆ, ಅಮ್ಮ ಆಶೀರ್ವಾದ ಅಂತ ಮಾಡ್ತಾರೆ. ಬಟ್ ಹಿಂಗೆ ಹೇಳ್ಕೊಂಡು ತಿರ್ಗಾ ಮಾಡ್ತಾರೆ ಆಶೀರ್ವಾದ.
ಹ್ಮ್
ಎರಡು ಸತಿ ಮಾಡ್ತಾರೆ ಆಶೀರ್ವಾದ. ಏನಮ್ಮ ಇವತ್ತು ಎರಡೆರಡು ಸತಿ ಮಾಡ್ತಿದ್ಯಾ ಅಂತ ಅಣ್ಣ ಕೇಳ್ತಾರೆ. ಏನಿಲ್ಲ, ಚೆನ್ನಾಗಿ ನಡ್ಸ್ಕೊಡು ಶೋ, ಒಳ್ಳೇದಾಗಲಿ ಅಂದ್ಬಿಟ್ಟು ಕಳಿಸ್ತಾರೆ. ಆಮೇಲೆ ಚಕ್ರವರ್ತಿನೂ ಇರ್ತಾರೆ, ಚಕ್ರವರ್ತಿಗೂ ಕರೆದು ಆಶೀರ್ವಾದ ಮಾಡ್ತಾರೆ. ಅವರಿಬ್ಬರು ಹೋಗ್ತಾರೆ. ರಾತ್ರಿ ಏನಾಗುತ್ತೆ ಗೊತ್ತಿಲ್ಲ, ಎಲ್ಲ ನಾರ್ಮಲಾಗೇ ಇರುತ್ತೆ. ಅಣ್ಣ ಬೆಳಗ್ಗೆ ಮೆಸೇಜ್ ಮಾಡ್ತಾರೆ ಅಮ್ಮಗೆ, ಅಮ್ಮಯಿಂದ ವಾಪಸ್ ರಿಪ್ಲೈ ಬರಲ್ಲ.
ಹ್ಮ್ ಹ್ಮ್
ಏನೋ ಒಂದು ಮಿಸ್ ಹೊಡಿಯುತ್ತೆ ಅಣ್ಣಗೆ, ಯಾಕೆ ಬಂದಿಲ್ಲ, ಓಕೆ ಏನೋ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಏನೋ ಮೆಡಿಸಿನ್ನು, ಇಲ್ಲ ಏನೋ ಟ್ರೀಟ್ಮೆಂಟ್ ತೊಗೊಂಡಿರ್ಬೇಕು, ಮಾಡ್ತಾರೆ ಬಿಡಿ ಅಂದ್ಬಿಟ್ಟು ಬಿಟ್ಬಿಡ್ತಾರೆ. ಶೋ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಮಧ್ಯದಲ್ಲಿ ಕಾಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಣ್ಣಗೆ ಅಕ್ಕಯಿಂದ, ಹಿಂಗೆ ಹಿಂಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀವಿ, ಸ್ವಲ್ಪ ಕಷ್ಟ ಇದೆ ಅದು ಇದು ಅಂದರೆ ಟ್ರೀಟ್ಮೆಂಟ್ ನಡೀತಾ ಇದೆ, ಸ್ವಲ್ಪ ಸೀರಿಯಸ್ ಆಗಿದೆ ಅಂತ. ಆ ಶೋ ಮಾಡ್ತಾನೆ, ಅವ್ರಿಗೆ ಅದು ಫೀಲ್ ಆಗ್ತಾ ಇರುತ್ತೆ. ನಾನು ಇದು ಕೇಳಿದ್ದು, ಚಕ್ರವರ್ತಿ ಹೇಳಿದ್ದು. ಬಟ್ ಅವ್ರು ತೋರಿಸ್ಕೊಳಲ್ಲ ಶೋನಲ್ಲಿ. ಅವ್ರ ಕರ್ತವ್ಯ ಏನಿದೆ ಅದನ್ನು ಮುಗಿಸೋಕ್ಕೆ ಆದಷ್ಟು ಟ್ರೈ ಮಾಡ್ತಾ ಇದ್ದಾರೆ, ಕಂಟ್ರೋಲ್ ಆಗ್ತಾ ಇಲ್ಲ. ಎಲ್ಲ ಮಾಡ್ತಾರೆ, ಮುಗಿಯುತ್ತೆ. ಬಟ್ ಇದು ಬ್ರೇಕ್ ಆಗುತ್ತೆ, ಒಂದು ಎಪಿಸೋಡ್ ಆಗುತ್ತೆ, ಫುಲ್ ಕಷ್ಟದಿಂದನೇ ಮಾಡಿರೋದು ಅದು. ಸೊ ಎವ್ರಿ ಟೈಮ್ ಎಪಿಸೋಡ್ ಅಂದರೆ ಒಂದು ಸೆಗ್ಮೆಂಟ್, 3 ಸೆಗ್ಮೆಂಟ್ ಇರುತ್ತೆ ಎಪಿಸೋಡ್ ಮಧ್ಯೆ. ಬ್ರೇಕಲ್ಲಿ ಬಂದು ಬಂದು ತಿಳ್ಕೊತಾರೆ ಏನಾಗ್ತಾ ಇದೆ, ಏನು ನಡೀತಾ ಇದೆ ಹಾಸ್ಪಿಟ್ಲಲ್ಲಿ ಅದು ಇದು ಅಂತ. ಬಟ್ ಎಷ್ಟು ಮುಂದೆ ಹೋಗ್ತಾ ಇದ್ದಾರೋ ಅಷ್ಟೇ ಕಷ್ಟ ಆಗ್ತಾ ಇದೆ ಅವ್ರಿಗೆ, ಆಗ್ತಾ ಇಲ್ಲ. ಯಾಕೆಂದರೆ ನಾನು ನೋಡಿರೋ ಪ್ರಕಾರ ಫುಲ್ ಫ್ಯಾಮಿಲಿನೇ ಒಂದು ಲವ್ ಆದರೆ ಅಮ್ಮಗೆ, ಅಣ್ಣನೇ ಒಂದು ಸಪ್ರೇಟ್ ಲವ್ ಅಮ್ಮಗೆ.
ಹೌದು.
ಸೊ ಅದು ಇದು ಏನಂತಾರೆ, ಅದು ಅಫೆಕ್ಷನ್ನು ಆಗಲಿ ಮತ್ತು ಅದು ಅಟ್ಯಾಚ್ಮೆಂಟೇ ಬೇರೆ. ಸೊ ಒಂದು ಎಪಿಸೋಡ್ ಮುಗೀತು, ಬಂದು ಕೂತ್ಕೊಂಡ್ರು. ಇನ್ನು ನೆಕ್ಸ್ಟ್ ಎಪಿಸೋಡ್ಗೆ ರೆಡಿ ಆಗಬೇಕು, ಅರ್ಧ ಗಂಟೆ ಮುಂಚೆ ಕಾಲ್ ಬರುತ್ತೆ, ಇಲ್ಲ ಕ್ರಿಟಿಕಲ್ ಇದ್ದಾರೆ, ಇದು ವೆಂಟಿಲೇಟರ್ಗೆ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ, ಸೊ ಹೊರ್ಟ್ಬಿಡು ದೀಪು ಅಂತ ಅಕ್ಕ ಫೋನ್ ಮಾಡ್ತಾರೆ. ಇವರು ನಿಜವಾಗ್ಲೂ ಹೇಳಬೇಕು ಅಂದರೆ ಅವರು ಏನೋ ಒಂದು ಶರ್ಟ್ ಹಾಕ್ಕೊಂಡಿದ್ರು, ಅದರಲ್ಲೇ ಅವರು ಪ್ಯಾಂಟ್ ಏನೂ ಇಲ್ಲ. ಆಮೇಲೆ ಎಲ್ಲ ಫುಲ್ಲು ಹರಿಬರಿಲಿ ಮಾಡಿದ್ರು, ಎಲ್ಲ ಡ್ರೆಸ್ಸೆಲ್ಲ ಕಾರಲ್ಲೇ ಹಾಕ್ಕೊಂಡಿದ್ದವರು, ಅಲ್ಲಿವರೆಗೂ ಏನೂ ಹಾಕ್ಕೊಂಡಿಲ್ಲ, ಫುಲ್ ಬ್ಲ್ಯಾಂಕ್ ಆಗ್ಬಿಟ್ರು. ಆಮೇಲೆ ಟ್ರೈ ಮಾಡಿದ್ರು, ಡಾಕ್ಟ್ರಿಗೆ ಹೇಳಿ ನಾನು ಬರೋ ತನಕ ವೆಯ್ಟ್ ಮಾಡೋಕ್ಕಾಗತ್ತಾ, ಏನೋ ಒಂದು ಆಗ್ಬೋದು ಬಂದರೆ ಅದು. ಇಲ್ಲ ಸರ್, ತುಂಬ ಕ್ರಿಟಿಕಲ್ ಸ್ಟೇಜ್ ಇದು, ಹಾಕಿಲ್ಲ ಅಂದರೆ ಕಷ್ಟ ಆಗುತ್ತೆ ಅಂತ, ಸರಿ ಮಾಡಿ ಅಂತ ಅಂದ್ಬಿಟ್ಟು ಬಿಟ್ಟರು. ಸೊ ಅಲ್ಲಿಂದ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಅವರು ಆ ಸಿಚುವೇಶನ್ ಹೆಂಗಿತ್ತು ಅಂದರೆ, ಡಾಕ್ಟ್ರ್ ಹೇಳ್ತಾ ಇದ್ದಾರೆ ನಾರ್ಮಲ್ ಆಗಿದ್ದಾರೆ, ಏನಾಗಲ್ಲ, ಇನ್ನೊಂದು 24 ಅವರ್ಸ್ ಅಬ್ಸರ್ವೇಷನಲ್ಲಿ ಇಟ್ಟಿದ್ದೀವಿ, ಸರಿ ಆಗ್ಬೋದು. ಫಸ್ಟ್ 24 ಅವರ್ಸೇ ಮೇಯ್ನು, ಅದಾದಮೇಲೆ ರಿಕವರ್ ಆದರು ಅಂದರೆ ಸೇಫ್ ಅಂತ ಹೇಳಿದರು. ಬಟ್ ಅದು 24 ಅವರ್ಸ್ ಅಣ್ಣ ಹಾಸ್ಪಿಟ್ಲಿಂದ ಕದಲೇ ಇಲ್ಲ. ಅವರು ಡಾಕ್ಟ್ರೆಲ್ಲ ಹೇಳ್ತಾರೆ ನಾವು ನೋಡ್ಕೊತೀವಿ ನೀವು ಓಡಿ ಅಂತ. ಯಾರಿಗೂ ಏನು ಡಿಸ್ಟರ್ಬ್ ಮಾಡಿದೆ, ನೀವೆಲ್ಲರೂ ಹೊರಡಿ, ನಾನು ಇಲ್ಲೇ ಕುತ್ಕೊಂಡು ನೋಡ್ಕೊತೀನಿ. ಯಾಕೆಂದರೆ ನಮ್ಮಮ್ಮ ಇಷ್ಟು ವರ್ಷ ನನ್ನ ನೋಡ್ಕೊಂಬಂದಿದ್ದಾರೆ, ನಾನು ಈ ಟೈಮಲ್ಲಿ ಅವ್ರನ್ನ ಬಿಟ್ಟು ಹೆಂಗೆ ಹೋಗಲಿ, ನಾನು ಇಲ್ಲೇ ಇರ್ತೀನಿ, ನೀವೆಲ್ಲ ಹೊರಡಿ ಅಂತ ಹೇಳಿದ್ರು. ಬಟ್ ಯಾರೂ ಹೋಗಿಲ್ಲ, ಎಲ್ಲರೂ ಅಲ್ಲೇ ಇದ್ದರು. ಬಟ್ ಒಂದು 3:30-4 ಹಂಗೆ ಅಣ್ಣಗೊಂದು ಸೆನ್ಸ್ ಆಗುತ್ತೆ, ನೋಡ್ಬೇಕು ಅಮ್ಮನ ಅಂತ. ನೋಡ್ತಾರೆ. ಅವಾಗ ಅದು ವೇರಿಯೇಷನ್ ಸ್ಟಾರ್ಟ್ ಆಗುತ್ತೆ ಆ ಮೀಟ್ರಲ್ಲಿ, ಅದೇನೇನೋ BP sugar ಅದೆಲ್ಲ ಬರುತ್ತೆ, ವೇರಿಯೇಷನ್ ಸ್ಟಾರ್ಟ್ ಆಗೋಕೆ ಹೋಗುತ್ತೆ. ಡಾಕ್ಟ್ರನ್ನ ಕರೀತಾರೆ, ಅವರೆಲ್ಲ ಚೆಕ್ ಮಾಡ್ತಾರೆ. ಫುಲ್ ಚೆಕ್ ಮಾಡಿ 6:30ಗೆ ಅಮ್ಮ ಅಣ್ಣ ಕಣ್ಮುಂದೆನೇ ಎಲ್ಲ 0 0 0 0 0 ಆಗುತ್ತೆ. ಅದು ಒನ್ ಆಫ್ the ಏನಂತಾರೆ ಅದು ಹೇಳೋಕ್ಕಾಗಲ್ಲ, ಅವ್ರಿಗೆ ಕೇಳ್ಬೇಕು ನೀವು ಆ ಸಿಚುವೇಶನ್, ಅಷ್ಟು ಡಿಫಿಕಲ್ಟ್ ಸಿಚುವೇಶನ್ ಅದು. ಬಟ್ ಹೆಂಗೆ ತಡ್ಕೊಂಡ್ರು ಗೊತ್ತಿಲ್ಲ. ಇವಾಗ ಅಮ್ಮ ಓಕೆ ಜನ್ಮ ಕೊಟ್ಟಿದ್ದಾರೆ, ನಿಮ್ಮ ಕಣ್ಮುಂದೆ ಅಮ್ಮ ಹೋಗ್ತಾ ಇದ್ದಾರೆ ಅಂದರೆ ಅದೇನು ಲಕ್ಕಿನ ನೋಡೋದು ಇಲ್ಲ ಏನು ಅಂತ ಗೊತ್ತಿಲ್ಲ. ಬಟ್ ತುಂಬ ಕಷ್ಟ. ಇವತ್ತವರೆಗೂ ಅಣ್ಣ ರಿಕವರ್ ಆಗಿಲ್ಲ, ಅದೇ ಇದರಲ್ಲಿದ್ದಾರೆ, ಕಷ್ಟ.
ಹೌದು. Yes, thank you sir. But coming to Max ಅಂದರೆ 2.5 ವರ್ಷ ವೆಯ್ಟ್ ಮಾಡಿದ್ದಾರೆ ಫ್ಯಾನ್ಸ್. ಅವ್ರ ಸಿನಿಮಾ ರಿಲೀಸ್ ಆಗಿ ವಿಕ್ರಾಂತ್ ರೋಣ ನಂತರ 2.5 ವರ್ಷ ಆದಮೇಲೆ ಬರ್ತಾ ಇದೆ. ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು? ಯಾಕಂದರೆ ಪಕ್ಕಾ ಕಮರ್ಷಿಯಲ್ ಅಂತೂ ಕಾಣ್ತಾ ಇದೆ, ಏನಿರುತ್ತೆ ಅಂತ?
ನಾ ಮುಂಚೆನೂ ಲೈಕ್ ಸರ್ ಫ್ಯಾನ್, ಸಿಕ್ಕಾಪಟ್ಟೆ ದೊಡ್ಡ ಫ್ಯಾನ್ ಚಿಕ್ಕವನಿದ್ದಾಗಿಂದನು. ಸೊ ನನಗೆ ಮ್ಯಾಕ್ಸಲ್ಲಿ ಏನು ಸ್ಪೆಷಲ್ ಅಂತ ಅನ್ಸಿದ್ದು ಅಂತಂದ್ರೆ ಅದ್ರ screenplay.
Okay,
Like one night story ಸರ್ಗೆ ಈ ಥರದ್ದೊಂದು ಸ್ಕ್ರೀನ್ ಪ್ಲೇ ಸಿನಿಮಾ ಲೈಕ್ ರೀಸೆಂಟಾಗಂತೂ ನಾವು ನೋಡಿಲ್ಲ.
ಹೌದೌದು.
ಸೊ ನನಗೆ ವೆನ್ ಸೆಟ್ಟಲ್ಲಿ ಅವರ ಪರ್ಫಾರ್ಮೆನ್ಸ್ ಆಗಲಿ ಅದು ನೋಡಿದಾಗ ನಂಗೆ ಫಸ್ಟ್ ತಲೆ ಬಂದು ಕೆಂಪೇಗೌಡ. ಕೆಂಪೇಗೌಡದಲ್ಲಿ ಏನೊಂದು ಅಗ್ರೆಷನ್ ಇತ್ತಲ್ಲ, ಅದು ಕಾಣಿಸಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಹಾಂ,
ಅಂದರೆ ಓಕೆ, ಇದನ್ನು ದೊಡ್ಡ ಸ್ಕ್ರೀನಲ್ಲಿ ನೋಡೋ ಮಜಾನೇ ಬೇರೆ ಇರುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಪ್ಲಸ್ ಇದು ನಮ್ಮ ಇಂಡಸ್ಟ್ರಿಲಿ ಲೈಕ್ ಒನ್ ನೈಟ್ ಸ್ಟೋರಿ ಈ ಥರ ಬಂದಿರೋದು ಕಡಿಮೆ.
ಹೌದೌದು, ಇಲ್ಲ ಇಲ್ಲ ಇಲ್ಲ.
ಸೊ ಅದರಲ್ಲೂ ಸರ್ಗೆ ಸಖತ್ತಾಗಿ ಲೈಕ್ ಹೇಳಿದ್ರು, ಫ್ಯಾನ್ಸ್ಗಂತೂ ಹಬ್ಬ ಮಾಡೋಕೆ. ನಾನಲ್ಲಿ ಸೆಟ್ಟಲ್ಲೇ I was controlling, ಜಾಸ್ತಿ ಕೂಗದೇ ಇರೋದೇ ಕಷ್ಟ ಆಗಿತ್ತು ನನಗೆ.
ಓಕೆ ಓಕೆ,
ಅವ್ರ ಕೆಲವು ಸತಿ ಅವರು ಸೀನ್ ಎಡಿಟ್ ಆಗಿರೋದು, ಫೈಟ್ ಎಡಿಟ್ ಆಗಿರೋದು ಬಂದು ತೋರಿಸೋರಲ್ಲ, ನಮಗೆ ಕಿರ್ಚಾಡೋಣ ಅಂತ ಅನಿಸ್ತಿತ್ತು. ಬಟ್ ಓಕೆ ಓಕೆ ಥಿಯೇಟರ್ ಕಿರ್ಚಾಡೋಣ ಅಂತ ಹೇಳಿ ಸೈಲೆಂಟ್ ಆಗಿರ್ತೀವಿ. ಬಟ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ ಸ್ಟೋರಿ ಕೂಡ, ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿದೆ.
ಎಸ್. ಅಂದರೆ ಫ್ಯಾನ್ಸ್ ಕೂಡ ವೇಟ್ ಮಾಡ್ತಿದ್ದಾರೆ ಥಿಯೇಟ್ರಲ್ಲಿ ಕಿರ್ಚಾಡೋದಕ್ಕೆ.
ಪರವಾಗಿಲ್ಲ, ಅದೆಷ್ಟೇ ಲೇಟ್ ಬಂದರೂ ಅದು ಹೇಳ್ತಾರಲ್ಲ, ಆಗೋ ಟೈಮ್ಗೆ ಏನಾಗಬೇಕು ಅದಾಗುತ್ತೆ.
ಸರ್ ಹೇಳಿದ್ರು ಮೊನ್ನೆ ಲೇಟಾಗಿ ಬಂದರು ಲೇಟಾಗಿ ಸ್ಟಾರ್ಟ್ ಮಾಡ್ತಿದ್ದೀವಿ
ಹಾಂ ಅಷ್ಟೇ.
ಹೌದು ಹೌದು.
ಅಂತ. ಎಸ್, ನಿಮ್ಮಿಬ್ಬರಲ್ಲಿ ಒಂದು ಪ್ರಶ್ನೆ. ಫಾರ್ ಎಕ್ಸಾಂಪಲ್, ನಿಮ್ದು ಇವತ್ತು ಫಸ್ಟ್ ಡೇ ಶೂಟ್ ಇದೆ Sudeep ಸರ್ ಜೊತೆ, ಫಸ್ಟ್ ಶಾಟ್ ಇದೆ, ಅವ್ರು ಫುಲ್ಲು ಕೋಪವಾಗಿರುವಂಥ ಸೀನ್ ಇರುತ್ತೆ, ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ವಾರ್ನಿಂಗ್ ಮಾಡುವಂಥ ಸೀನು ಫಸ್ಟ್ ಟೇಕಲ್ಲಿ ಯಾರು ಮಾಡ್ತೀರಾ?
ನಾನು ಮಾಡ್ತೀನಿ.
ಬರ್ತೀರಾ?
ಸೊ ಅವರು ಅವರ ಸ್ಪೇಸ್ ಕ್ರಿಯೇಟ್ ಮಾಡ್ತಾರೆ.
ಬೋತ್ ಹೌದು. ಎಸ್ ಎಸ್.
ನಮಗೆ ಯೂಶಲಿ ಯಾವಾಗ ಭಯ ಆಗತ್ತೆ ಅಂದರೆ, ಅವರು ಹೆಂಗಪ್ಪ ಇವರು ನಮಗೆ ಯಾವ ಥರ, ಲೈಕ್ ಈ ಥರ ಸ್ಟಾರ್ ನಮ್ಮನ್ನ ಯಾವ ಥರ ಟ್ರೀಟ್ ಮಾಡ್ತಾರೆ ಅನ್ನೋ ಭಯ ಇರುತ್ತೆ. ಬಟ್ ಅವ್ರಿಗೆ ಅದು ಅರ್ಥ ಆಗತ್ತೆ. ಅವರು ಕೂಡ ನಮ್ಮ ಥರನೇ ಬಂದವರಲ್ಲ, ಲೈಕ್ ಅವ್ರಿಗೆ ಅರ್ಥ ಆಗತ್ತೆ ನಾವು ಏನು ನಮ್ಮ ತಲೆಯಲ್ಲಿ ಏನು ನೋಡ್ತೀವಿ ಅಂತ ಅರ್ಥ ಆಗ್ಬಿಟ್ಟು ಹೇಳ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಲೈಕ್ ತಲೆ ಕೆಡ್ಸ್ಕೊಳ್ದೆ ಆರಾಮಾಗಿ ಮಾಡುವಂಥ ಅವರು ಹಾಂ, ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿಬಿಡ್ತಾರೆ ಅವರು.
ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿಬಿಡ್ತಾರೆ.
So
but ನಾನೇನು ನೋಡಿದ್ದೀನಿ ಅಂದರೆ, ಅಣ್ಣಾದಲ್ಲಿ ವಿಕ್ರಾಂತ್ ರೋಣದಿಂದ ನಾನು ನೋಡ್ಕೊಂಬರ್ತಾ ಇದ್ದೀನಿ.
ಹ್ಞೂ ಹ್ಞೂ
ಎವ್ರಿ ಸೆಟ್ಟಲ್ಲಿ ಶಾರ್ಟಲ್ಲಿ ನಾನು ಇರ್ತೀನಿ. ಬಟ್ ನನಗೆ ಅವಾಗ, ಇವಾಗ ದೊಡ್ಡ ಆರ್ಟಿಸ್ಟ್ ಅಂದರೆ ಒನ್ ಟೇಕಲ್ಲಿ ಮಾಡ್ಬೋದು, ಅವ್ರು ಆರಾಮಾಗಿ ಮಾಡ್ಬೋದು.
ಹೌದು.
ನನ್ಗೆ ವಿಕ್ರಾಂತ್ ರೋಣದಲ್ಲಿ ಗೊತ್ತಿಲ್ಲ ಯಾಕೆ ಇವರು 5 ಟೇಕ್ 6 ಟೇಕ್ ತೊಗೊತಾರೆ ಅಂತ. ಇಲ್ಲೂ ಅಷ್ಟೇ, ಮ್ಯಾಕ್ಸಲ್ಲೂ ಅಷ್ಟೇ. ಬಟ್ ನೀವು ಎವ್ರಿ ಟೇಕಲ್ಲಿ ಅವ್ರು ಏನೋ ಒಂದು ಇಂಪ್ರೊವೈಸ್ ಮಾಡ್ತಾ ಇದ್ದಾರೆ, ನಮ್ಗದು ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಕೇಳಿದೆ, ಯಾಕೆ ನೀವು ಒಂದು ಟೇಕ್ ಎರಡು ಟೇಕಲ್ಲೇ ಮಾಡ್ಬೋದಾ ಅಂತ ನಾನು ಕೇಳಿದ್ದೀನಿ ಎಷ್ಟೊಂದು ಸತಿ. ನಿಂಗೆ ಅರ್ಥ ಆಗುತ್ತೆ ಬಿಡು ಅಂತ ನನಗೆ ಹೇಳಿದರು. ನೋಡಿದ್ರೆ 5 ಟೇಕ್ 6 ಟೇಕ್ ಏನಕ್ಕೆ ಅಂದರೆ ಆ ಸೀನ್ನ ಇನ್ನೂ ಯಾವ ಥರ ಇಂಪ್ರೊವೈಸ್ ಮಾಡ್ಬೋದು, ಇನ್ನೂ ಅವ್ರ ಪರ್ಫೆಕ್ಷನ್ಗಿಂತ ವಾವ್ ಕ್ರಿಯೇಟ್ ಮಾಡಬೇಕು. ಜನಾಗ ಅದೇ ತಾನೇ ಬೇಕಾಗಿರೋದು, ಒಂದು ವಾವ್ ಮೂಮೆಂಟ್ ಕ್ರಿಯೇಟ್ ಆಗಬೇಕು.
ಹೌದು.
ಸೊ ಅವಾಗ ಅರ್ಥ ಆಯಿತು, ಓ ಇವ್ರು ಏನಕ್ಕೆ 5-6 ಟೇಕ್ಸ್ ತೊಗೊತಾರೆ ಅಂತ. ಸೊ ಅದನ್ನು ಸೀನ್ನ ಇಂಪ್ರೊವೈಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಸೀನಲ್ಲಿ ಇನ್ನೂ ಏನು ಬೆಸ್ಟ್ ಕೊಡ್ಬೋದು ಅದು ಮಾಡ್ತಾಯಿದ್ದಾರೆ. ಅದು ಅರ್ಥ ಆಯಿತು ನಂಗೆ ಅವಾಗ.
ಎಸ್, ಇದೆಲ್ಲ ಬೆಸ್ಟ್ ಸೇರಿ the best ಆಗಿ ಮ್ಯಾಕ್ಸಿಮಮ್ ಮಾಸ್ ಆಗಿ ಬರ್ತಾ ಇದೆ ಡಿಸೆಂಬರ್ 25ಗೆ. ಆಲ್ the best ನಿಮ್ಮ ಪಾತ್ರಕ್ಕೂ ಅದೇ ರೀತಿಯಾದಂಥ ದೊಡ್ಡ ರೆಸ್ಪಾನ್ಸ್ ಸಿಗಲಿ. All the very best. Thank you so much sir
Thank you sir,
thank you sir, thank you,
ಬಂದಿದ್ದಕ್ಕೆ.
thank you so much.
thank you.
ಮತ್ತು ಡಿಸೆಂಬರ್ 25 Max ಬರ್ತಾ ಇದೆ, ಎಲ್ಲರೂ ಥಿಯೇಟರ್ಸ್ಗೆ ಹೋಗಿ ನೋಡಿ ಅಷ್ಟೇ, ಇನ್ನೇನು ಕೇಳ್ಕೊಳಲ್ಲ. ಬಿಗ್ಗಾಗಿ ಬರ್ತಾ ಇದೆ.